ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ಮೊನ್ನೆ ಹೇಳಿದ್ನಲ್ಲ, ಒಂದು ನಾಲ್ಕು ದಿನದಿಂದ ನಾನು ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಗಾರ್ಡನ್ ಏನು ಕ್ಲೀನ್ ಮಾಡೋಕ್ಕಾಗಿಲ್ಲ. ಇವತ್ತು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎರಡು ದಿನ ಒಂಚೂರು ಮಳೆ ಜಿಟಿ ಜಿಟಿಯಾಗಿ ಬರ್ತಾಯಿತ್ತು, ಚೆನ್ನಾಗೂ ಕೂಡ ಮಳೆ ಆಗಿಲ್ಲ, ಸುಮ್ಮನೆ ಸ್ವಲ್ಪ ಹನಿ ಬರ್ತಾಯಿತ್ತು. ಇಲ್ಲಿ ನೋಡಿ, ಇದು ಬುಡ್ಮಿಕಾಯಿ, ಇದು ಎರಡು ಬುಡ್ಮಿಕಾಯಿ ಆಗಿದೆ. ಇದರಲ್ಲಿ ಇನ್ನೊಂದೆರಡು ಆಗಿತ್ತು, ಮಂಗ ಕಿತ್ತು ತಿಂದು ಹಾಕಿದೆ. ಹಾಗೆ ಅಲ್ಲಿ ನೋಡಿ, ಇದು ಬಾದಾಮಿ, ಇದು ಬಾದಾಮಿ ಈ ಗಿಡದಲ್ಲಿ ಏನು ಇರುತ್ತಲ್ಲ ಅದೆಲ್ಲ ಬಂದು ಇಲ್ಲೇ ಬೀಳುತ್ತೆ. ಹಿಂಗಾಗಿ ನನ್ನ ಗಾರ್ಡನ್ ಆದಷ್ಟು ಡೈಲಿ ನಾನು ಕಸ ಬಳಿಬೇಕು, ಆ ರೀತಿ ಇರು ಇರುತ್ತೆ. ಯಾಕಂದರೆ ಇದು ತುಂಬ ದೊಡ್ಡ ಗಿಡ ಇದೆ ನೋಡಿ, ಇಲ್ಲಿ ಅಲ್ಲಿ ಕೂಡ ಇದೆ, ಇಲ್ಲೊಂದಿದೆ. ಹಿಂಗಾಗಿ ಕಸ ಜಾಸ್ತಿ. ನಿನ್ನೆ ಮೊನ್ನೆ ಎಲ್ಲ ಬಳಿಯೋಣ ಅಂದ್ಕೊಂಡೆ, ಬಟ್ ಎಲ್ಲ ಏನಾಗಿದೆ ಅಂದರೆ ಸ್ವಲ್ಪ ಹಸಿ ಹಸಿ ಇತ್ತು, ಕಸ ಬಳಿಯೋಕ್ಕೆಲ್ಲ ಸ್ವಲ್ಪ ಕಷ್ಟ. ಹಾಗಾಗಿ ನಾನು ಬಳದಿರಲಿಲ್ಲ. ಇವತ್ತು ಕಸ ಬಳಿಯೋಣ, ಕ್ಲೀನೆಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಗಿಡದಲ್ಲಿ ನೋಡಿ ಹೂ ಬರೋಕ್ಕೆ ಶುರು ಆಗಿದೆ, ಇನ್ನೂ ಕಾಯಿಗಳು ಬರುತ್ತೆ ನೋಡಿ, ಎಷ್ಟು ಹೂವು ಆಗ್ತಾ ಇದ್ದಾವೆ ಅಂತ. ಅದರಲ್ಲಿ ಆಗಿತ್ತು, ಮಂಗ ಕಿತ್ತಾಕಿದೆ, ಇನ್ನೂ ಒಂದು ಚಿಕ್ಕದಾಗಿತ್ತು, ಅದನ್ನು ತೆಗ್ದಾಕಿದೆ. ಇದರಲ್ಲೂ ಕೂಡ ಇದೆ ನೋಡಿ. ಇದರಲ್ಲಿ ಒಟ್ಟು ಎರಡು ವೆರೈಟಿ ಇದೆ ಬದನೆ ಗಿಡದಲ್ಲಿ. ಇದು ನೋಡಿ ಹುಳ ತಿಂದ್ಬಿಟ್ಟು ಯಾವ ರೀತಿ ಆಗಿದೆ ಅಂತ. ಒಂದು ಎರಡು ದಿನ ಗಾರ್ಡನಲ್ಲಿ ಇಲ್ಲ ಅಂದರೆ ಸ್ವಲ್ಪ ಅಸ್ತವ್ಯಸ್ತ ಆಗಿಬಿಡುತ್ತೆ. ಇವತ್ತು ಬೆಳಗ್ಗೆಯಿಂದ ಮೋಡ ಇದೆ, ಮಳೆ ಆಗುತ್ತೇನೋ ಅಂತ ನೀರು ಹಾಕಿರಲಿಲ್ಲ. ಬಟ್ ಈಗ ಕಸ ಎಲ್ಲ ಬಳದ್ಬಿಟ್ಟು ಒಂದ್ಸರಿ ನೀರು ಹಾಕಿ ನಾನು ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಕಮಲದ ಬೀಜ ತರಿಸಿರೋದನ್ನು ನಿಮಗೆ ತೋರಿಸಿದ್ದೆ, ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಒಂದು ಒಂದು ಎಂಟು ಬೀಜ ಹಾಕಿದ್ದೆ ನಾನು, ಅದರಲ್ಲಿ ಇದು ಒಂದು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿ ಬೇರು ಬಿಟ್ಟಿದೆ, ಎಲೆಗಳು ಕೂಡ ಬರೋಕ್ಕೆ ಶುರು ಆಗಿದೆ ನೋಡಿ. ಇದು ಒಂದು ಎಲೆ ಬಿಚ್ಚುತ್ತೆ, ನಾಳೆ ಬಿಚ್ಚಬೋದು ಇದು. ಹಾಗಾಗಿ ಇದನ್ನು ಇವತ್ತು ನಾನು ಹಾಕ್ತಾ ಇದ್ದೀನಿ, ರೀಪಾಟ್ ಎಲ್ಲ ಮಾಡ್ತಾ ಇದ್ದೀನಿ. ಮಣ್ಣಿಗೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಒಂದು ಪಾಟು ಖಾಲಿ ಇದೆ ನನ್ನ ಹತ್ರ, ಈ ಒಂದು ಪಾಟಲ್ಲೇ ನಾನು ಹಾಕ್ಕೋತೀನಿ ಸದ್ಯಕ್ಕೆ. ಇದರಲ್ಲೇ ನಾನು ಹಾಕ್ತೀನಿ, ಯಾಕಂದರೆ ನನ್ನ ಹತ್ರ ಕೂಡ ಬೇರೆ ಪಾಟ್ಗಳಿಲ್ಲ, ಅದಕ್ಕೋಸ್ಕರ ಇದರಲ್ಲೇ. ಯಾಕಂದರೆ ಈಗ ಇರೋದು ಇದು ಒಂದೇ ಗಿಡ ಇದರಲ್ಲಿ, ಹಾಗಾಗಿ ನಾನು ಇದನ್ನು ಮತ್ತೆ ಬೇರೆ ಪಾಟ್ ಮಾಡಲ್ಲ ನಾನು. ಆದಷ್ಟು ಇದ್ರ ಒಳಗಡೆನೆ ಇದ್ರೊಳಗಡೆನೆ ಹಾಕ್ತೀನಿ, ನೋಡೋಣ. ಇದು ಒಂದು ಬಂದಿದೆ ಕರೆಕ್ಟಾಗಿ, ನೋಡೋಣ ಇದರಲ್ಲಿ ಹೇಗೆ ಬರುತ್ತೆ ಗೊತ್ತಿಲ್ಲ. ನಾನು ಫಸ್ಟ್ ಟೈಮ್ ಇದನ್ನು ಹಾಕ್ತಾ ಇರೋದು. ನೀರಲ್ಲಂತೂ ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಫಸ್ಟ್ ಅಟೆಂಪ್ಟ್ ಇದು ನಂದು, ಈ ಒಂದು ಕಮಲದ ಬೀಜನ ನಾನು ಹಾಕ್ತಾ ಇರೋದು. ನೋಡೋಣ ಅದರಲ್ಲಿ ಯಾವ ರೀತಿ ಬರುತ್ತೆ ಅಂತ. ಹಾಗೆ ಇದರಲ್ಲಿ ನೋಡಿ, ಇದರಲ್ಲಿ ಒಂದು ಮೊಗ್ಗು ಬರ್ತಾ ಇದೆ, ನೋಡಬೇಕು ಅದೇನಾಗುತ್ತೆ ಅಂತ. ಇದು ಎಲೆಯಿಂದ ಹುಟ್ಕೊಳ್ಳುತ್ತಾ ಅಂತ ನೋಡಬೇಕು ಅಂತ ನಾನು ಹಾಕಿದ್ದೆ ಇದರಲ್ಲಿ. ಹಾಗೆ ಇದರಲ್ಲಿ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಗ್ರೋ ಆಗ್ತಿದೆ ಇದು. ಇದರಲ್ಲಿ ನೋಡಿ ಒಂದು ಮೊಗ್ಗಿದೆ, ಇದೊಂದು ಎರಡಿದೆ. ಈ ಎರಡು ನಾಳೆಗೆ ಅರಳ್ಬೋದು ಅಂದ್ಕೊತೀನಿ. ನನಗೆ ಕಮಲ ಗಿಡ ಬೆಳೆಸಬೇಕು ಅನ್ನೋದು ತುಂಬ ಆಸೆ ಇದೆ ಮೊದಲಿಂದನೂ. ನನಗೆ ನೀರಲ್ಲಿ ಬೆಳೆಸುವಂಥ ಗಿಡಗಳು, ಅದರಲ್ಲೂ ಹೂ ಬರುವಂಥ ಗಿಡಗಳು ತುಂಬಾ ಇಷ್ಟ. ಇದೊಂದು ಟ್ರಯಲ್ ಇದೆ, ನೋಡೋಣ ಹೇಗೆ ಬರುತ್ತೆ ಅಂತ. ಅದು ಎಲೆಗಳು ಒಂದು ನಾಲ್ಕೈದು ಬಂತು ಅಂದರೆ ನಾನು ನಿಮಗೆ ಮತ್ತೆ ನೆಕ್ಸ್ಟ್ ಅಪ್ಡೇಟನ್ನು ತೋರಿಸ್ತೀನಿ ಅದರದ್ದು. ಹಾಗೆ ಬಾಲ್ಕನಿನಲ್ಲಿ ನೋಡಿ, ಇದನ್ನು ನಾನು ಒಬ್ಬ ಯೂಟ್ಯೂಬರ್ ಕಡೆಯಿಂದ ಪರ್ಚೇಸ್ ಮಾಡಿದ್ದೆ. ಬಲ್ಬ್ ತರಿಸಿ, ಬಲ್ಬಿಂದ ಬರುವಂಥದ್ದು ಇದು. ಇದು ಒಂದು ಎಲೆ ಬಿಟ್ಟಿದೆ ಈಗ, ತುಂಬ ಚೆನ್ನಾಗಿ ಗ್ರೋ ಆಗ್ತಾ ಇದೆ ಇದು. ಇದರಲ್ಲಿ ಒಂದಿಷ್ಟು ಅಜ್ವೈನ್ ಗಿಡದ ಕಟಿಂಗ್ಸ್ ಎಲ್ಲ ಹಾಕಿದ್ದೀನಿ ನಾನು ಬೇರೆ ಪಾಟ್ಗಳಿಗೆ ಹಾಕಬೇಕು ಅನ್ನೋಕ್ಕೋಸ್ಕರ. ಯಾಕಂದರೆ ಇದರಿಂದ ಸಾಕಷ್ಟು ರೆಸಿಪೀಸ್ನ ಮಾಡ್ತಾರೆ. ನಾನು ಬಳಸ್ತೀನಿ ಇದನ್ನೆಲ್ಲನೂ. ಒಂದು ಸಣ್ಣ ಕಡ್ಡಿ ಇಟ್ಟರೆ ಸಾಕು, ಅದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ ಇದರದ್ದು. ಹಾಗೆ ಇದು ನೋಡಿ, ಇದು ಸ್ಟ್ರಾಬೆರಿ ಗಿಡ, ಇದು ಒಣಗೋಗ್ಬಿಟ್ಟಿದೆ. ಇದು ಆನ್ಲೈನಿಂದ ತರಿಸಿದ್ದೆ ನಾನು, ಅದನ್ನು ತೋರಿಸಿದ್ದೆ ನಿಮಗೆ. ಎರಡು ಎಲೆಗಳು ಚೆನ್ನಾಗಿತ್ತು, ಗ್ರೋ ಆಗುತ್ತಾ ಅಂತ ಅಂದ್ಕೊಂಡು ನಾನು ರಿಪೋರ್ಟ್ ಎಲ್ಲ ಮಾಡಿದೆ. ಬಟ್ ಇದು ಒಣಗೋಗ್ಬಿಡ್ತು. ಮ ಅವತ್ತಿನ ದಿನವೇ ಒಣಗೋಯ್ತು ಫ್ರೆಂಡ್ಸ್ ಇದು. ಯಾಕೋ ಗೊತ್ತಿಲ್ಲ. ನಾನು ತರಿಸ್ದಾಗ ಒಂದು ಸರಿ ಇದೇ ರೀತಿಯಾಗಿದೆ. ನಮ್ಮ ಊರಲ್ಲಿ ಸಿಕ್ಕಲ್ಲ, ಹಾಗಾಗಿ ನಾನು ಇಷ್ಟಪಟ್ಟು ತರಿಸಿದ್ದೆ ಇದನ್ನು. ಏನು ಮಾಡೋಂಗಿಲ್ಲ. ಹಾಗೆ ಫ್ರೆಂಡ್ಸ್ ಇಲ್ಲಿ ನೋಡಿ, ಒಟ್ಟು ಒಂದು ಮೂರು ಮೊಗ್ಗಾಗಿದ್ದಾವೆ.
ಬ್ರಹ್ಮಕಮಲದ ಗಿಡದಲ್ಲಿ ಮೊಗ್ಗಾಗಿದೆ ಎರಡು, ಇನ್ನೂ ಒಂದಿಷ್ಟು ಚಿಕ್ಕ ಚಿಕ್ಕದಿದ್ದಾವೆ. ಇದು ಒಂದು, ಒಟ್ಟು ಮೂರು ಮೊಗ್ಗಾಗಿದ್ದಾವೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ನೋಡಿ, ಇಲ್ಲೂ ಇದೆ, ಇಲ್ಲೂ ಇದೆ, ತುಂಬ ಮೊಗ್ಗಾಗಿದ್ದಾವೆ. ದೊಡ್ಡದು ಮೂರಾಗಿದೆ. ಮೋಸ್ಟ್ಲಿ ಒಟ್ಟಿಗೆ ಅಳ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು ಈ ಪಾಟಲ್ಲಿ ಕೆಳಗಡೆ ಕಿಚನ್ ವೇಸ್ಟ್ ಹಾಕಿಬಿಟ್ಟು ಈ ಮಣ್ಣನ್ನು ಹಾಕಿ ಈ ಒಂದು ಅಜ್ವಿನ್ ಗಿಡ ಹಾಕಿದ್ದೆ. ಮೋಸ್ಟ್ಲಿ ಇದನ್ನು ಹೆಗ್ಗಣ ಕೆಬ್ರು ಹಾಕಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಯಾವ ರೀತಿಯಾಗಿ ಕೆಬ್ರಿದೆ ಅಂತ, ಹೆಗ್ಗಣನೇ ಕೆಬ್ರಿರ್ಬೇಕು ಇದನ್ನು. ಇದು ಎಲ್ಲ ಬಾಗೋಗ್ಬಿಟ್ಟಿದೆ. ಈಗ ಹೆಗ್ಗಣದ ಕಾಟ ಒಂದು ಶುರುವಾಗಿದೆ. ನಾನು ಕಿಚನ್ ವೇಸ್ಟ್ ಹಾಕಿದ್ದು ಹಾಕಿಬಿಟ್ಟು ವಾಪಸ್ ನಾನು ಮುಚ್ಚಿದ್ದೆ ಅದನ್ನು. ಅದನ್ನು ಯಾವ ರೀತಿ ತೆಗೆದಿದೆ ನೋಡಿ. ಸ್ವಲ್ಪ ಗಾರ್ಡನಿಂಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇದೆ, ಯಾಕಂದರೆ ಮಂಗನೂ ಬಿಡ್ತಿಲ್ಲ, ಅಳಿಲು ಬಿಡ್ತಿಲ್ಲ. ಹಾಗೆ ಈಗ ಇಲ್ಲಿ ಬಾಲ್ಕನಿನಲ್ಲಿ ಹೆಗ್ಗಣದ ಕಾಟ ಶುರುವಾಗಿದೆ. ಇದು ನೋಡಿ, ಎಲ್ಲ ಕೆಬರಾಕೋಗಿದೆ ಇದರಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. Thank you.